*ಮಂಡ್ಯದಲ್ಲಿ ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜುರವರ ಹೇಳಿಕೆ.* H.D ಕುಮಾರಸ್ವಾಮಿ ಅವರು ಲೋಕಸಭಾ ಸದಸ್ಯರಾದ ಮೇಲೆ ಮಂಡ್ಯಕ್ಕೆ ಕೇಂದ್ರ ಮಂತ್ರಿಯಾಗಿ ಬಂದಿದ್ದರು. ನಾಳೆ ಬೆಳಗ್ಗೆ ಜನತಾ ದರ್ಶನ ಕಾರ್ಯಕ್ರಮ ಇದೆ. ಸಂಜೆವರೆಗೂ ಕಾರ್ಯಕ್ರಮ ಇರಲಿದೆ. ಜನಸಾಮಾನ್ಯರ ಜೊತೆ ಇದ್ದು ಸಮಸ್ಯೆ ಆಲಿಸಲಿರುವ ಎಚ್ಡಿಕೆ ಕುಮಾರಣ್ಣರವರಿಗೆ ಜಿಲ್ಲೆಯ ಜನ ಆಶೀರ್ವಾದ ಮಾಡಲಿದ್ದಾರೆ. ಜನರ ನಿರೀಕ್ಷೆಯನ್ನ ಕುಮಾರಣ್ಣ ಈಡೇರಿಸುವ ಕೆಲಸ ಮಾಡ್ತಾರೆ. ದೇಶದ ಕೆಲಸದ ಜೊತೆಗೆ ಮಂಡ್ಯದ ಜನರ ಋಣ ತೀರಿಸುವ ಕೆಲಸ ಮಾಡ್ತಾರೆ.
ಇನ್ನೇನಣ್ಣ, ಎಲ್ಲ ನಾಳೆ ಬಂದಣ್ಣ.
ಖಂಡಿತ.
ಹಾಂ, ಆಮೇಲೆ ಇಲ್ಲಿ ಇವನ ಹೆಸರೇನು? ನಿರಂಜನ್. ನಿರಂಜನ್ ಒಳ್ಳೆ ಟಾಯ್ಲೆಟ್ ಎಲ್ಲ 10 ಗಂಟೆಗೆ ಇಲ್ಲಿ ಬಂದರೆ ಸಂಜೆ 5 ಗಂಟೆ ಗಂಟೆ ಆಚೆಗೆ ಹೋಗಲ್ಲ.
ಏ ರವೀಣಂಗೆ ಬೋನಾಕೋ, ರವೀಣ ಕ್ಯಾಮ್ರಾಮನ್ ಗಿಮ್ರಾಮನ್ ಕೂತವ್ರೆ.
ಟಾಯ್ಲೆಟು ಊಟಕ್ಕೂ ಅಲ್ಲೇ ಅರೇಂಜ್ ಮಾಡೋಣ ಚಿಕ್ಕ. ಆಮೇಲೆ ಬ್ರದರ್ ಅವನು ಏನು ಶಾಮಿಯಾನಾದ್ರು ಒಂದು ಡೈನಿಂಗ್ ಟೇಬಲ್ ಇಲ್ಲ, ಫ್ಲೆಕ್ಸಿನ ಭಾಗನೇ ಹಾಕ್ಬಿಟ್ರು ಆಯ್ತು.
ಆಯ್ಸಣ, ಆಚೆ ಕಡೆ ಇಸ್ಕೊ.
ರೂಮ್ ಬೇಡ ಬೇಡ, ಇನ್ನೊಂದು ಡೈನಿಂಗ್ ಟೇಬಲ್ ಇದ್ರ ಹಿಂಭಾಗ ಡೈನಿಂಗ್ ಟೇಬಲ್ ಹಾಕ್ಬಿಡು. ಫ್ರೆಶ್ ಅಪ್ ಆಗಿ ಬಂದು ಇಲ್ಲೇ ಊಟ ಮಾಡ್ತಾರೆ.
ಅವ್ನು ಬರಬೇಕಲ್ವಾ?
ಏನು
ಕೊಡ್ರಿ.
ಹೆಂಗಿದ್ರು ಆಚೆದೆಲ್ಲ ತೆಗ್ದಿಲ್ವಲ್ಲ ಬಿಡು.
ಏನು ಮಾಡ್ಬಿಟ್ಟು ಅದನ್ನ
ಬೇಡ.
ಇಲ್ಲಿ ಸ್ಟೆಪ್ ಬರುತ್ತೆ, ಸ್ಟೆಪ್ ಬರುತ್ತೆ ಕಣ. ಸ್ಟೆಪ್ ಮೇಲೆ ಹತ್ಬಿಟ್ಟು ಅವ್ರು ಒಬ್ಬೊಬ್ರು ಅಲ್ಲಿಂದ ಹತ್ಬಿಟ್ಟು ಹಿಂಗೆ ಬಂದು ಕೊಟ್ಬಿಟ್ಟು ಹಿಂಗೆ ಹೋಗ್ತಾ ಇರ್ತಾರೆ.
ನೀ ಕೆಳಗೆ ಕ್ಯಾಮ್ರಾ ಕುಂತ್ಕೋಬೇಕು ನೀನು. 10 ಗಂಟೆಯಿಂದ 5 ಗಂಟೆ ತನಕ ಜಗ್ಗಂಗಿಲ್ಲ.
ಇವ್ರ ಕೈಲಿ ಕಳಿಸ್ಬಿಡಿ. ಸಾಗರ್ ಕೈಲಿ ನಮ್ಮ ಇದ್ರ ಜೀಪೆಲ್ಲ ಇದ್ರಲ್ಲ ಮೆಟೀರಿಯಲ್ ಹಾಕಿ ಸುನಿ ನಂಬರ್ ಕೊಟ್ಟು ಕಳ್ಸಿದ್ರೆ ಎಲ್ಲ ರೆಡಿ ಮಾಡಿಸ್ಬೇಕು. ನೀಟಾಗಿ ಮಾಡಿ, ವೈಟ್ ವಾಶ್ ಮಾಡಿ, ಆಸಿಡ್ ವಾಶ್ ಮಾಡಿ, ಎಲ್ಲ ನೀಟಾಗಿ ರೆಡಿ ಮಾಡಿ, ಆ ಫ್ಯಾನ್ ಗೀನೆಲ್ಲ ಕ್ಲೀನ್ ಮಾಡಬೇಕು ಸರ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.